ರಾಜ್ಯದಲ್ಲಿ Kasturi Rangan ವರದಿ ಅನುಷ್ಠಾನ ಮಾಡಿದಲ್ಲಿ ಮಲೆನಾಡು ಜನ ಬದುಕೋದು ಕಷ್ಟ ಸಾಧ್ಯವಾಗುತ್ತದೆ. ಆದ್ದರಿಂದ ಕೇರಳದಲ್ಲಿ ಮಾಡಿದಂತೆ ಕೆಲವು ತಿದ್ದುಪಡಿ ಬದಲಾವಣೆ ಮಾಡಿಕೊಂಡು ಜಾರಿಗೆ ತಂದರೆ ಒಳಿತು. ಶಿರೂರು ಭೂಕುಸಿತ ಇತರೆ ಪ್ರಕರಣದಿಂದ ವರದಿ ಜಾರಿ ತರಲು ಒತ್ತಡ ಹೆಚ್ಚಾಗ್ತಿದೆ ಎಂದು ಶಿಕ್ಷಣ ಸಚಿವ Madhu Bangarappa ಹೇಳಿದ್ದಾರೆ. shivamoggaದಲ್ಲಿ ಮಾಧ್ಯಮ ಪ್ರತಿನಿಧಿಗಳ ಜೊತೆ ಮಾತನಾಡಿದ ಅವರು, ನಾವು ಜನರಿಗೂ ಅನುಕೂಲ ಆಗಬೇಕು, Kasturi Rangan ವರದಿ ಜಾರಿಯಾಗಬೇಕು, ಆ ರೀತಿಯಲ್ಲಿ ತಿದ್ದುಪಡಿ ಬದಲಾವಣೆ ಮಾಡಿ ಕೇಂದ್ರಕ್ಕೆ ಪ್ರಸ್ತಾವನೆ ಸಲ್ಲಿಸಲಾಗುವುದು.
ಇವತ್ತು
ಪಕ್ಷಾತೀತವಾಗಿ ಎಲ್ಲರನ್ನ ಕರೆದು ಅಭಿಪ್ರಾಯ ಸಂಗ್ರಹಿಸಲಾಗುವುದು. ರಾಜಕಾರಣದಿಂದ ಹೊರತುಪಡಿಸಿ ಈ ವಿಷಯವನ್ನ ನೋಡಿ ಎಚ್ಚರಿಕೆಯಿಂದ ಹೆಜ್ಜೆ ಇಡಬೇಕಿದೆ. ಭವಿಷ್ಯ ಸೆಪ್ಟೆಂಬರ್ ಅಂತ್ಯದೊಳಗೆ ಕೇಂದ್ರಕ್ಕೆ ವರದಿ ನೀಡಬೇಕಿದ್ದು, ಜೀವನೋಪಾಯ ಕಲಿಸದಿದ್ರೆ ಜನ ಏನ್ ಮಾಡ್ತಾರೆ? ಜನರಿಗೆ ಅನುಕೂಲ, ಪರಿಸರಕ್ಕೂ ಧಕ್ಕೆ ಆಗದಂತೆ ಕ್ರಮ ಕೈಗೊಳ್ಳಲಾಗುವುದು. ಕೆಲವು ತಿದ್ದುಪಡಿಗಳೊಂದಿಗೆ ಪ್ರಸ್ತಾವನೆ ಸಲ್ಲಿಸಲಾಗುವುದು ಎಂದರು.
ಮಾನ್ಯ ಫಾರೆಸ್ಟ್ ಈಶ್ವರ್ ಖಾಂಡ್ರೆ ಅವರು, KJ George ಅವರು, ನಾನು, ಮೊಣಕಾಲ್ ವೈದ್ಯ, ಮತ್ತು ಇನ್ನೊಬ್ಬರು ಯಾರೋ ದಿನೇಶ್ ಗುಂಡೂರಾವ್ ಅವರಿದ್ದರು, ಮತ್ತು ಇನ್ನೊಂದು ಇಬ್ಬರು ಮೂರು ಜನರು ಮಿನಿಸ್ಟರ್ ಇದ್ದಾರೆ. ನಾವು ಅವಾಗ ಒಂದು ಪ್ರಸ್ತಾವನೆಯನ್ನು ಮಾಡಿದೆ. ಕೇರಳದಲ್ಲಿ ಕೆಲವು ಬದಲಾವಣೆ ಅವರು ಆವಾಗಲೇ ಮಾಡಿಬಿಟ್ರು. ಇಲ್ಲಿ ಹೋದ ಸತಿ ಏನಾಯಿತು, Kasturi Rangan ವರದಿನ ನಾವು ತಿರಸ್ಕಾರ ಮಾಡ್ತೀವಿ ಒಂದು ಲೈನಲ್ಲಿ ಹಾಕಿ ಮುಗಿಸ್ಬಿಟ್ರು. ಸೆಂಟ್ರಲ್ ಗೌರ್ಮೆಂಟ್ ಅವರನ್ನು ತಿರಸ್ಕಾರ ಮಾಡ್ತೀರಿ ಅಂದ ತಕ್ಷಣ ಏನು ಕರೆಕ್ಷನ್ಸು ನಾವೇನು ಕೊಟ್ಟಿರಲಿಲ್ಲ ಆವಾಗ. ಒಂದು ಸೆಂಟ್ರಲ್ ಗೌರ್ಮೆಂಟಿಗೆ ರೆಸೊಲ್ಯೂಷನ್ ಮಾಡಿ ವಿಧಾನಸಭೆಯಲ್ಲೇ ರೆಸೊಲ್ಯೂಷನ್ ಮಾಡಿ ಕೊಟ್ಬಿಟ್ರು. ಅದನ್ನು ಮತ್ತೆ ಇವಾಗ ನಮಗೆ ಹೊಡೆತ ಬೀಳ್ತಾ ಇದೆ. ಕೇರಳದವ್ರು ಹಂಗೆ ಮಾಡಲಿಲ್ಲ. ಕೇರಳದವ್ರು ಏನು ಮಾಡಿದರು, ಈ ಥರ ಮಾಡಿ ಕರೆಕ್ಷನ್ ಮಾಡಿ ನಮಗೆ ಕೊಡಿ ಅಂತ ಹೇಳಿದ್ರೆ ಕರೆಕ್ಷನ್ ಮಾಡಿ ಕೊಟ್ಬಿಟ್ರು. ಈಗೇನಾಗಿದೆ, ಈ ಲ್ಯಾಂಡ್ ಸ್ಲೈಡ್ ಆಗಿರೋದು, ಶಿರೂರಲ್ಲಿ ಲ್ಯಾಂಡ್ ಸ್ಲೈಡ್ ಆಗಿರೋದು, ಇದನ್ನೆಲ್ಲ ಲೆಕ್ಕ ತಗೊಂಡು Kasturi Rangan ವರದಿನ ಭಾಳ ಫೋರ್ಸ್ಫುಲಿ ಈ ಕಡೆ ಭಾಗದಲ್ಲಿ ಹೇರಬೇಕು ಅಂತ ಹೇಳಿ ಭಾಳ ನಡೀತಾ ಇದೆ. ಅದಕ್ಕೆ ಮೊನ್ನೆ ಮೀಟಿಂಗಲ್ಲಿ ನಾವೇನಂತ ಹೇಳಿದ್ವಿ ಅಂದರೆ, ನೀವು ಕೆಲವು ಬದಲಾವಣೆಯನ್ನು ಮಾಡ್ಕೊಳ್ಳಿ, ನಿಮ್ಮ ಪರಿಸರಕ್ಕೆ ಏನೂ ಆಗದೇ ಇರತಕ್ಕಂಥ ರೀತಿಯಲ್ಲಿ, ಜನರಿಗೆ ತೊಂದರೆ ಆಗದೇ ಇರತಕ್ಕಂಥ ರೀತಿಯಲ್ಲಿ ಬೇಕಾದಷ್ಟಿದ್ದಾವೆ. ಅದನ್ನು ಮಾನ್ಯ ಮುಖ್ಯಮಂತ್ರಿಗಳ ಒಂದು ನೇತೃತ್ವದಲ್ಲಿ, ಯಾಕೆಂದರೆ ಆ ರಿಪೋರ್ಟ್ಸಲ್ಲಿ ಏನಿದೆ ಇನ್ನೂ ನಾವು ಕೊಟ್ಟಿಲ್ಲ, ಯಾಕೆಂದರೆ ಅದು ಫೈನಲ್ ಆಗಬೇಕು. ಎಲ್ಲ ಕೂಡ ಜನರನ್ನೂ ಉಳಿಬೇಕು, ಆ ಕಡೆ Kasturi Rangan ವರದಿಗೂ ಕೂಡ ಅನುಕೂಲ ಆಗಬೇಕು. ಯಾಕೆಂದರೆ ನೀವು ಪವರ್ ಜನ್ರೇಷನ್ ಎಲ್ಲಿರೋದು? ಪವರ್ ಜನ್ರೇಷನ್ ಇರೋದು ನಿಮ್ಮ Kasturi Rangan ವರದಿಯ ವಿಸ್ತರಣೆಯಲ್ಲೇ. ಮೆಜಾರಿಟಿ ಆಫ್ ದೆಮ್ ನೀವೆಲ್ಲ ತಗೊಳ್ಳಿ, jog falls ತಗೊಳ್ಳಿ, 4 ಸಬ್ ಸ್ಟೇಷನ್ಸ್ ಇದ್ದಾವೆ, ಮತ್ತು ಇನ್ನೊಂದು ಸೆಂಟ್ರಲ್ ಗೌರ್ಮೆಂಟಲ್ಲಿ ಪರ್ಮಿಷನ್ ಕೊಟ್ಟಾರಪ್ಪ. ಈಗ ನೆಕ್ಸ್ಟು 2000 ಮೆಗಾವಾಟ್ಸಿಗೆ ಮತ್ತೆ ನೀರನ್ನ ಪಂಪ್ ಮಾಡಿ ಮತ್ತೆ ಯೂಸ್ ಮಾಡಿ. ಒಂದು ಕಡೆಗೆ ಅದು ಕೊಡ್ತಾರೆ, ಇನ್ನೊಂದು ಕಡೆಗೆ ಮನುಷ್ಯರು ಬದುಕಬೇಡ್ರಿ ಅಂತ ಹೇಳಿಬಿಟ್ರೆ ಇದು ಎಷ್ಟು ಮಟ್ಟಿಗೆ ನ್ಯಾಯ ಹೇಳಿ ನೋಡೋಣ. ಸೊ ಅದಕ್ಕೆ ನಾವು ಕೆಲವು ಕರೆಕ್ಷನ್ಸ್ ಕೊಟ್ಟಿದ್ದೀವಿ. ರಾಜ್ಯದ ಜನರಿಗೆ ಮತ್ತು ಈ ಕಡೆ ಭಾಗದ ಜನರಿಗೆ ವಿಶ್ವಾಸ ಇಟ್ಕೊಳ್ಳಿ, ನಾವೇನು ಕರೆಕ್ಷನ್ಸ್ ಕೊಟ್ಟಿದ್ವಿ, ಯಾಕೆಂದ್ರೆ ನಾನು ಅದು ಫುಲ್ಲು ನೋಡಿದ್ದೀನಿ ರಿಪೋರ್ಟು. ಅದನ್ನು ಮಾನ್ಯ ಮುಖ್ಯಮಂತ್ರಿಗಳ ಆಫೀಸಿಗೂ ಕೂಡ ಅಲ್ಲಿಂದ ಕೂಡ ಬಂದಿದ್ದು. ನಾವು ಕೆಲವು ಅಡಿಷನ್ಸ್ ಕೊಟ್ಟು ನಾವು ಕೆಲವು ಸಜೆಷನ್ಸ್ ಕೊಟ್ಟಿದ್ದೀವಿ. ಪಕ್ಷಾತೀತವಾಗಿ ಎಲ್ಲ MLAಸ್ನು ಕರೆದ್ಬಿಡಿ, BJP ಅವರು ಇರ್ಬೋದು, JDS ಅವರು ಇರ್ಬೋದು, ಕಾಂಗ್ರೆಸ್ ಅವರು ಇರ್ಬೋದು, ವೆಸ್ಟರ್ನ್ ಘಾಟ್ಸಲ್ಲಿ ಯಾರ್ಯಾರು Kasturi Rangan ವರದಿಗೆ ಸೀಮಿತವಾಗಿರ್ತಕ್ಕಂಥ ಜನಪ್ರತಿನಿಧಿ ಕರೆದು ಅವ್ರದ್ದು ಒಪಿನಿಯನ್ಸ್ ತಗೊಳ್ಳಿ. ಯಾಕೆಂದರೆ ಸೆಂಟ್ರಲ್ ಗೌರ್ಮೆಂಟಿಗೆ ಕಳಿಸ್ಬೇಕಾದ್ರೆ ಅವ್ರದ್ದು ಒಪಿನಿಯನ್ನೇ ತೊಗೊಂಡಿಲ್ಲ, ನಮ್ಗೆ ಕೇಳದೆ ಮಾಡಿದರು ಅಂತೇಳಿ ಮತ್ತೆ ಅದೊಂದು ಬೇರೆ ರಾಜಕಾರಣ ಶುರು ಮಾಡ್ತಾರೆ. ಈಗ ಬರಗಾಲದಲ್ಲಿ ಅಧ್ಯಯನ ಮಾಡೋಕ್ಕೆ ಹೋಗ್ತಾರೆ BJPಯವರು, ಆದರೆ ದುಡ್ಡು ಕೇಳೋಕ್ಕೆ ಹೋಗ್ತೀರಾ ಅಂತ ಹೇಳಿದರೆ ನಾವು ಯಾಕೆ ಕೇಳಬೇಕು ಅಂತಾರೆ. ಅಂದರೆ ಪೊಲಿಟಿಸೈಸ್ ಮಾಡ್ತಕ್ಕಂಥದ್ದು ವ್ಯವಸ್ಥೆ ಏನಿದೆ ಅದು ತಪ್ಪಾಗ್ತದೆ. ಜನರ ಪರವಾಗಿ ಅದೇ ಜನರು ನಿಮ್ಗೆ ಓಟ್ ಹಾಕ್ಯಾರ ಅಂದರೆ ಅವ್ರ ಪರವಾಗಿ ನಿಲ್ಬೇಕಾಗ್ತದೆ, ಅದು ನಮ್ಮ ಕರ್ತವ್ಯ. ಸೊ ಅದಕ್ಕೆ ಇದನ್ನು ರಾಜಕಾರಣದಿಂದ ಹೊರತುಪಡಿಸಿ ಅದನ್ನು ವ್ಯವಸ್ಥಿತವಾಗಿ ನಾವು ತೊಗೊಂಡು ಹೋಗಬೇಕು. ಇಲ್ಲ ಅಂದರೆ ಒಂದು ನೆನ್ಪಿಟ್ಕೊಳ್ಳಿ, ಭಾಳ ದೊಡ್ಡ ಗಂಡಾಂತರ. ಸೆಂಟ್ರಲ್ ಗೌರ್ಮೆಂಟವರು ಒಂಥರ ಭಾಳ ವಿಂಡಿಕ್ಟಿವ್ ಆಗಿ ಏನಾದ್ರು ಮಾಡೋಕ್ಕೆ ಹೋದರೆ, ಯಾಕೆಂದರೆ ಅವ್ರ ಬಾಡಿ ಲ್ಯಾಂಗ್ವೇಜ್ ಇವಾಗೆಲ್ಲ ನೋಡಿದರೆ ರಾಜಕಾರಣದಲ್ಲೂ ಈಗ ಮೂಡ ವಿಚಾರ ಇರ್ಬೋದು, ಬೇರೆ ಬೇರೆ ವಿಚಾರದಲ್ಲಿ ಭಾಳ ವಿಂಡಿಕ್ಟಿವ್ ಆಗಿ ಹೋಗ್ತಾ ಇದ್ದಾರೆ. ಅವ್ರಿಗೆ ಏನು ದಿಕ್ಕು ದೆಸೆ ಇಲ್ದಂಗೆ ಒಟ್ಟಿಲ್ಲ ಹಾಳು ಮಾಡಬೇಕು, ವ್ಯವಸ್ಥೆನ ಹಾಳು ಮಾಡಬೇಕು, ಈ ಥರ ತಗೊಳ್ಳೋದ್ರಿಂದ ನಾವು ಅದಕ್ಕೆ ಹುಷಾರಾಗಿ ನಾವು ಹೆಜ್ಜೆ ಇಡಬೇಕು ಅಂಥೇಳಿ ಅದಕ್ಕೆ ನಾವು ಕೂಡ ಒಂದು ಹೇಳಿದ್ವಿ. ಇನ್ನೊಂದು 60 ದಿವಸ ಟೈಮ್ ಇದೆ, ಅಂದರೆ 60 ಅಂದರೆ ಅಲ್ಲಿಗೆ ಹೆಚ್ಚು ಕಮ್ಮಿ 30 ದಿವಸನೇನೋ ಆಗಿರಬೇಕು ನನ್ನ ಪ್ರಕಾರ. ಸೆಪ್ಟೆಂಬರ್ 20th 30th ಏನೋ ಗೊತ್ತಿಲ್ಲ ನನಗೆ, ಅದು ಕಟ್ ಆಫ್ ಟೈಮ್ ಇದೆ. ಸೆಪ್ಟೆಂಬರ್ ಅಕ್ಟೋಬರ್ ಗೊತ್ತಿಲ್ಲ, ಅದು ಕರೆಕ್ಟಾಗಿ ಚೆಕ್ ಮಾಡ್ಕೊಳ್ಳಿ. ಅಷ್ಟರೊಳಗೇ ರಿಪೋರ್ಟ್ನ ಸೆಂಟ್ರಲ್ ಗೌರ್ಮೆಂಟಿಗೆ ಕೊಡಬೇಕು. ಆಮೇಲೆ ಅವರು ಚರ್ಚೆಗಾದರೂ ಬರ್ತಾರೆ. ಚರ್ಚೆ ಮಾಡದೆ ಮಾಡಿಬಿಟ್ರೆ ಭಾಳ ತೊಂದರೆ ಆಗುತ್ತೆ. ಇಲ್ಲಾಂದರೆ ಏನಾಗುತ್ತೆ, ಜನರು ವಾಯ್ಲೆನ್ಸಿಗೆ ಟರ್ನ್ ಆಗುತ್ತೆ. ಯಾಕೆಂದರೆ ಇಲ್ಲೆಲ್ಲ ನಾವೆಲ್ಲ ಬದುಕಿರೋದು ಅವರೇ. ಈಗ ನಾವೆಲ್ಲ ಶಾಸಕರಾಗಿದ್ದೀವಿ. ನಂದು Kasturi Rangan ವರದಿ soraba ಬರಲ್ಲ, ತಾಳಗುಪ್ಪ ಭಾಗ ಮಾತ್ರ ಬರುತ್ತೆ, ಸಾಗರ ಫುಲ್ ಬರುತ್ತೆ, thirthahalli, ಹೊಸನಗರ, ನೀವಿಲ್ಲಿ ಈ ಜಾಗನೂ ಕೂಡ ಇದೆಲ್ಲ ವೆಸ್ಟರ್ನ್ ಘಾಟ್ಸಿಗೆ ನಿಮಗೆ ಸೇರ್ತದೆ. ಇಲ್ಲೆಲ್ಲ ಫುಲ್ ನೋಡಿದ್ರಿ ನೀವು ಭದ್ರಾ, ನೀವೆಲ್ಲ ಏನಾಗ್ತದೆ ನಾಳೆ ಇದು ಬೇರೆ ಬೇರೆ ವ್ಯವಸ್ಥೆಗೆ ಹೋಗ್ಬಿಡ್ತಾವೆ. ಎಲ್ಲಿವರೆಗೂ ಹೋಗ್ತಾವಂದರೆ ನೀವು ಸ್ವಲ್ಪ ಹಿಸ್ಟ್ರಿ ತೊಗೊಂಡ್ರೆ ರಮೇಶ್ ಅವರೇ, ನ್ಯಾಕ್ಸ್ಲೈಟ್ಸು ಇದೆಲ್ಲ ಯಾಕೆ ಸ್ಟಾರ್ಟ್ ಆಯಿತು ಅಂತ ನೋಡಿ. ನಾನು ಅದು ಬರಬೇಕು ಅಂತ ನಾನು ಹೇಳಲ್ಲ. ಅಲ್ಲಿ ಸ್ವಲ್ಪ ಹಿಂದ್ಗಡೆ ಹೋದಾಗ ಜನರ ಜೀವನಕ್ಕೆ ಆಗಲ್ಲ ಅಂತ ಹೇಳಿದರೆ, ಅವ್ರಿಗೆ ಜೀವನೋಪಾಯಕ್ಕೆ ಅವರಿಗೆ ಸಿಸ್ಟಮೇ ನಾವು ಕಲ್ಪಿಸೋಕೆ ಕೊಡಲಿಲ್ಲ ಅಂದರೆ, ಅವ್ರದ್ದು ಇರೋದನ್ನ ನಾವು ಕಸ್ಕೊಂಬಿಟ್ರೆ ಜನರು ಏನು ಮಾಡ್ತಾರೆ, ಬೇರೆ ರೀತಿಯಲ್ಲಿ ಹಾದಿ ತೊಗೊಂಡು ಹೋಗ್ತಕ್ಕಂಥದ್ದು ವ್ಯವಸ್ಥೆಗೆ ನಾವು ಮಾಡಬೇಕಾಗತ್ತೆ. ಅದಕ್ಕೆ ಲಾ ಆ್ಯಂಗಲಲ್ಲೂ ಕೂಡ ಹಿಸ್ಟ್ರಿನ ಸ್ವಲ್ಪ ತಗೊಂಡು ಎಲ್ಲ ನೋಡಿಕೊಂಡು ನೀವು ಹೋಗಿ ಅಂಥೇಳಿ. ಯಾಕೆಂದರೆ ಸ್ವಲ್ಪ ಇಂಟೆಲಿಜೆನ್ಸ್ ರಿಪೋರ್ಟಲ್ಲೂ ಕೂಡ ಕೆಲವುದೆಲ್ಲ ತಗೊಳ್ತಾರೆ. ಇದಕ್ಕೆಲ್ಲ ಸೂಕ್ಷ್ಮವಾಗಿ ನಾನು ಹೆಚ್ಚು ಹೇಳೋದಕ್ಕೆ ಹೋಗೋದಿಲ್ಲ. ಅಲ್ಲಿ ಅವತ್ತು ಕಮಿಟಿಯಲ್ಲಿ ಕೆಲವು ವಿಚಾರವನ್ನು ಮಾತಾಡಿದ್ವಿ. ಸೊ ಜನರಿಗೆ ಅನುಕೂಲ ಆಗಬೇಕು, ಪರಿಸರನೂ ಕೂಡ ಉಳಿಬೇಕು, ಎಲ್ಲರೂ ಕೂಡ ಸುಖವಾಗಿರ್ತಕ್ಕಂಥ ವ್ಯವಸ್ಥೆಯನ್ನು ನಾವು ಮಾಡಬೇಕು ಅಂಥೇಳಿ ಅದು ತೊಗೊಬರ್ತೀವಿ. ಆ್ಯಂಡ್ ಇದು ಭಾಳ ಡೇಂಜರು. Kasturi Rangan ವರದಿನ ನಾವು ರಿಜೆಕ್ಟ್ ಮಾಡ್ತೀವಿ. ಇಂಟೆಲಿಜೆನ್ಸ್ ರಿಪೋರ್ಟಲ್ಲೂ ಕೂಡ ಕೆಲವುದೆಲ್ಲ ತಗೊಳ್ತಾರೆ. ಇದಕ್ಕೆಲ್ಲ ಸೂಕ್ಷ್ಮವಾಗಿ ನಾನು ಹೆಚ್ಚು ಹೇಳೋದಕ್ಕೆ ಹೋಗೋದಿಲ್ಲ. ಅಲ್ಲಿ ಅವತ್ತು ಕಮಿಟಿಯಲ್ಲಿ ಕೆಲವು ವಿಚಾರವನ್ನು ಮಾತಾಡಿದ್ವಿ. ಸೊ ಜನರಿಗೆ ಅನುಕೂಲ ಆಗಬೇಕು.